ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮ್ಮ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹದ ಉಷ್ಣತೆ ಕಡಿಮೆ ಮಾಡುವ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ನಮ್ಮ ದೇಹದಲ್ಲಿ ನಿಗದಿತ ಉಷ್ಣತೆಯ ಪ್ರಮಾಣವಿದೆ. ಸಾಮಾನ್ಯವಾಗಿ ತೊಂಬತ್ತೆಂಟು ಫ್ಯಾರನ್ಹೀಟ್ ಅಥವಾ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ದೇಹದ ಸರಾಸರಿ ಉಷ್ಣತೆ ಇರಬೇಕು. ಕೆಲವೊಮ್ಮೆ ಜ್ವರ ಬಂದಾಗ ಈ ಉಷ್ಣತೆ ನೂರ ನಾಲ್ಕರಿಂದ ನೂರ ಐದು ಇರುತ್ತದೆ ಅಥವಾ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಕೂಡ ಹೆಚ್ಚಾಗಬಹುದು. ಈ ರೀತಿ ಉಷ್ಣತೆ ಹೆಚ್ಚಾದಾಗ ಹೃದಯ, ಮೆದುಳು, ಕಿಡ್ನಿ, ಶ್ವಾಸಕೋಶ ಮತ್ತು ನರಮಂಡಲಕ್ಕೆ ಗಂಭೀರವಾದ ಸಮಸ್ಯೆಗಳು ಉಂಟಾಗಬಹುದು. ಇನ್ನು ನಮ್ಮ ದೇಹದ ಉಷ್ಣತೆ ಹೆಚ್ಚಾಗಲು ಕಾರಣಗಳೇನು ಅಂತ ನೋಡೋದಾದರೆ ಅತಿಯಾದ ಮಾನಸಿಕ ಒತ್ತಡ. ಹೌದು ವೀಕ್ಷಕರೇ, ಹೆಚ್ಚು ಒತ್ತಡವು ನಮ್ಮ ದೇಹದ ಉಷ್ಣತೆಯ ಮೇಲೆ ಪ್ರಭಾವ ಬೀರಬಹುದು. ಇನ್ನು ಹೆಚ್ಚು ನಿರಂತರವಾಗಿ ಔಷಧಿಗಳನ್ನು ತೆಗೆದುಕೊಳ್ಳುವುದರಿಂದ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಬಹುದು. ಹಾಗೂ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆ, ಜೀರ್ಣಕ್ರಿಯೆ ಸರಿಯಾಗಿ ನಡೆಯದೇ ಇದ್ದರೆ ದೇಹದ ಉಷ್ಣತೆ ಕೂಡ ಹೆಚ್ಚಾಗಬಹುದು. ಅನಾರೋಗ್ಯಕರ ಜೀವನ ಶೈಲಿ, ಸಾಕಷ್ಟು ಜನರು ಬೀಡಿ, ಸಿಗರೇಟ್, ತಂಬಾಕು, ಮದ್ಯಪಾನ ಈ ರೀತಿಯಾದಂತಹ ದುಶ್ಚಟಗಳನ್ನು ಮಾಡುತ್ತಾ ಇರುತ್ತಾರೆ. ಇವರಿಗೆ ಜಾಸ್ತಿ ಉಷ್ಣತೆ ಕೂಡ ಹೆಚ್ಚಾಗಬಹುದು. ಇನ್ನು ಈ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ವರ್ಕೌಟ್ ಮಾಡುವುದರಿಂದ ಕೂಡ ನಮ್ಮ ದೇಹದ ಉಷ್ಣತೆ ಹೆಚ್ಚಾಗಬಹುದು. ಇನ್ನು ಅಪೌಷ್ಟಿಕ ಆಹಾರ, ಜಂಕ್ ಫುಡ್, ಫಾಸ್ಟ್ ಫುಡ್ ಸೇವನೆ ಮಾಡೋದ್ರಿಂದ ಕೂಡ ದೇಹಕ್ಕೆ ಹಾನಿಯಾಗುವುದಷ್ಟೇ ಅಲ್ಲದೆ ಇದು ನಮ್ಮ ದೇಹವನ್ನು ಹೀಟ್ ಕೂಡ ಮಾಡುತ್ತದೆ. ಇನ್ನು ಕೋಲ್ಡ್ ಡ್ರಿಂಕ್ಸ್ ಹಾಗೂ ಸಾಫ್ಟ್ ಡ್ರಿಂಕ್ಗಳ ಸೇವನೆ ಮಾಡೋದ್ರಿಂದ ಕೂಡ ನಮ್ಮ ದೇಹದ ಉಷ್ಣತೆ ಹೆಚ್ಚಾಗುತ್ತದೆ. ಇನ್ನು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಮನೆಮದ್ದುಗಳು ಯಾವುದಂತ ನೋಡುವುದಾದರೆ, ಮೊದಲನೇದಾಗಿ ಎಳೆನೀರನ್ನು ಸೇವನೆ ಮಾಡಿ. ಈ ಎಳೆನೀರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಾಗೂ ಮಧ್ಯಾಹ್ನ ಊಟ ಮಾಡುವ ಮುಂಚೆ ಮತ್ತು ಸಂಜೆ ನಾಲ್ಕರ ಒಳಗಾಗಿ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆಯೇ ಗಂಜಿ ಸೇವನೆ ಮಾಡುವುದು ಕೂಡ ತುಂಬಾ ಒಳ್ಳೆಯದು. ಅದರಲ್ಲೂ ನೀವು ಬಾರ್ಲಿ ಗಂಜಿಯನ್ನು ಸೇವನೆ ಮಾಡಬಹುದು ಮತ್ತು ಮಧ್ಯಾಹ್ನ ಹೆಸರು ಬೇಳೆ ಅಥವಾ ಅಕ್ಕಿ ಕಿಚಡಿಯನ್ನು ಕೂಡ ಸೇವನೆ ಮಾಡಬಹುದು ಮತ್ತು ಸಂಜೆ ಬಾರ್ಲಿ ಗಂಜಿಯನ್ನು ಕೂಡ ಸೇವನೆ ಮಾಡಬಹುದು. ಇನ್ನು ಶೀತವೀರ್ಯ ಇರುವಂತಹ ಹಣ್ಣುಗಳ ಸೇವನೆ ಮಾಡಬೇಕು. ಅಂದರೆ ದಾಳಿಂಬೆ ಹಣ್ಣು, ಸೇಬು ಹಣ್ಣು, ಪೇರಳೆ ಹಣ್ಣು, ಡ್ರ್ಯಾಗನ್ ಫ್ರೂಟ್, ಕಲ್ಲಂಗಡಿ, ಕರ್ಬೂಜ ಹಣ್ಣು ಈ ಥರ ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ಇನ್ನು ಬೂದುಗುಂಬಳಕಾಯಿ ಜ್ಯೂಸನ್ನು ಪ್ರತಿನಿತ್ಯ ಬೆಳಗ್ಗೆ ಕುಡಿಯುವುದರಿಂದ ಕೂಡ ನಮ್ಮ ದೇಹದ ಉಷ್ಣತೆ ಕಡಿಮೆಯಾಗಲು ಸಹಾಯವಾಗುತ್ತದೆ. ಹಾಗೆಯೇ ಸೋರೆಕಾಯಿ ಜ್ಯೂಸನ್ನು ಕುಡಿಯುವುದರಿಂದ ಕೂಡ ನಮ್ಮ ದೇಹ ತಂಪಾಗಿರುತ್ತದೆ. ಇನ್ನು ಈ ಬೇಸಿಗೆ ಕಾಲದಲ್ಲಿ ತಪ್ಪಿಸಬೇಕಾದ ಆಹಾರ ಮತ್ತು ಅಭ್ಯಾಸಗಳನ್ನು ನೋಡೋದಾದರೆ, ಮೊದಲನೇದಾಗಿ ಮಧ್ಯಾಹ್ನ ಯಾವುದೇ ಕಾರಣಕ್ಕೂ ಮಲಗಬೇಡಿ. ಯಾಕಂದರೆ ರಾತ್ರಿ ಹೊತ್ತು ತುಂಬಾ ಸೆಕೆ ಇದ್ದರೆ ನಿಮಗೆ ನಿದ್ದೆ ಬರುವುದಿಲ್ಲ. ಅದರಲ್ಲೂ ಮಧ್ಯಾಹ್ನ ಏನಾದರೂ ಮಲಗಿದರೆ ರಾತ್ರಿ ಖಂಡಿತವಾಗಲೂ ಕೂಡ ನಿಮಗೆ ನಿದ್ದೆ ಬರುವುದಿಲ್ಲ. ಹಾಗಾಗಿ ಮಧ್ಯಾಹ್ನ ಮಲಗುವುದನ್ನು ತಪ್ಪಿಸಿ ಮತ್ತು ಆದಷ್ಟು ತಡವಾಗಿ ಮಲಗುವುದನ್ನು ಕೂಡ ತಪ್ಪಿಸಿ. ಬೆಳಗ್ಗೆ ಬೇಗನೆ ಏಳಿ, ರಾತ್ರಿ ಬೇಗನೆ ಮಲಗಿ ಮತ್ತು ice cream, bread, biscuit, chocolate ಇವುಗಳನ್ನು ಸೇವನೆ ಮಾಡಬೇಡಿ. ಹಾಗೆಯೇ ಕೋಲ್ಡ್ ವಾಟರ್, ಐಸ್ ವಾಟರನ್ನು ಕೂಡ ಸೇವನೆ ಮಾಡಬೇಡಿ. ಈ ವಿಡಿಯೋದಲ್ಲಿ ತಿಳಿಸಿರುವ ಮನೆಮದ್ದುಗಳನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ದೇಹದ ಉಷ್ಣತೆಯನ್ನು ಬ್ಯಾಲೆನ್ಸ್ ಆಗಿ ಇಟ್ಟುಕೊಳ್ಳಬಹುದು. ಜೊತೆಗೆ ಜೊತೆಗೆ ಅನೇಕ ಅನಾರೋಗ್ಯ ಸಮಸ್ಯೆಗಳನ್ನು ಕೂಡ ತಪ್ಪಿಸಬಹುದು. ವಿಡಿಯೋ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.